ಅಂತ ನಮ್ಮ ಜಾಗೃತ ಸಮಾಗಿ ಅದನ್ನ ಹೆವಿ ವೆಹಿಕಲ್ಸ್ ಬ್ಯಾನ್ ಮಾಡಿದಾರ ಈಗಲೇ ಟೆಂಡರ್ ಆಗಿದರ ನ್ಯಾಷನಲ್ ಹೈವೇದಲ್ಲಿ ನಮ್ಮ ಗೋವಾ ಬಾರ್ಡ್ರವರೆಗೆ ರೀ ಕಾರ್ಪೆಟ್ ಪ್ಲಸ್ ಬ್ರಿಡ್ಜ್ ಸೊ ಮಳೆಗಾಲ ನಂತರ ಅದನ್ನ ಹೊಸ ಬ್ರಿಡ್ಜ್ ನಿರ್ಮಾಣ ಮಾಡ್ಬಿಡ್ತಾ ಎರಡು ಕಡೆ ವಿಚಾರ ಮಾಡಿ ಅದು ಸಮಸ್ಯೆ ಇದೆ ಫಾರೆಸ್ಟ್ ಸಮಸ್ಯೆ ಇದೆ ಅದು ಹೊಸ ರಸ್ತೆ ಮಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಅವರು ಅವರ ಕಾನೂನ ಪ್ರಕಾರ ಸೊ ಈಗ ಜನರು ಬಹಳ ನೂರಾರು ವರ್ಷದಿಂದ ವಾಸವಾಗಿದ್ದಾರೆ ಸೊ ಮೊನ್ನೆ ಒಂದು ಸಭೆ ಮಾಡಿದ್ವಿ ಈಗ ಅರಣ್ಯ ಸಚಿವ ಬೆಂಗಳೂರಲ್ಲಿ ಸೊ ಇದು ಸರಿ ಒಂದು ಬೆಳವಣಿಗೆ ಕರೆಸಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅವ್ರಿಗೆ ಇಲ್ಲ ಫೆಸಿಲಿಟಿ ಕೊಡ್ಬೇಕು ಒಂದು ಇಲ್ಲ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಎರಡು ಆಪ್ಷನ್ ಇದೆ ಒಂದು ಹದಿನೈದು ಲಿಸ್ಟ್ ಮಾಡಿದ್ರು ಹದಿನೈದು ಹೆಚ್ಚು ಕಮ್ಮಿ ಲಿಸ್ಟ್ ಇದೆ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು ಒಂದು ಇಲ್ಲ ಅವ್ರನ್ನ ಶಿಫ್ಟ್ ಒಂದು ಎರಡ ಆಪ್ಷನ್ ಬ್ರೈನ್ ಎಷ್ಟು ಆಗಿದೆ ಅಂತ ಹೇಳಿದ್ರು ಡಿ ಸಿ ಅವರು ಹೇಳ್ತಾ ಇದ್ರು ಸೊ ಒಂದು ವಾರ ಅವ್ರಿಗೆ ಚಿಕಿತ್ಸೆ ಕೊಟ್ಟರು ಕೂಡ ಕೇಲಿ ಆಸ್ಪತ್ರೆ ಅವರು ಬದುಕಿಲ್ಲ ಸೊ ತಾಗಿದೆ ಯಾಕಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಇನ್ ಟೈಮ್ ನಲ್ಲಿ ಅವ್ರಿಗೆ ವೈಹಿಕಲ್ ವ್ಯವಸ್ಥೆ ಇರೋಲ್ಲ ಅಂಬುಲೆನ್ಸ್ ಹೋಗೋಲ್ಲ ನೆಟ್ವರ್ಕ್ ಸಮಸ್ಯೆ ಇದೆ ಅವ್ರಿಗೆ ರಸ್ತೆ ಇಲ್ಲ ಇಲ್ಲ ಸಮಸ್ಯೆ ಇದೆ ಅದನ್ನೇ ಪರಿಹಾರ ಮಾಡ್ಲಿಕ್ಕೆ ಒಂದು ಮೂರ್ನಾಲ್ಕು ಇಲಾಖೆಗೆ ಆಗಿದೆ ಇದೆ ಸಮಸ್ಯೆ ಇದೆ ಅವರೆಲ್ಲ ಒಪ್ಬೇಕಲ್ಲ ಒಪ್ಪಿದ್ರೆ ಕೊಡ್ಲಿಕ್ಕೆ ಇದೆ ಎಂಬತ್ ಪರ್ಸೆಂಟ್ ಜನ ಒಪ್ಪಿದ್ರೆ ಕೊಡ್ಲಿಕ್ಕೆ ಅವಕಾಶ ಇದೆ ಮೊನ್ನೆ ಮಾಡಿರಲ್ಲ ಮೊನ್ನೆ ಖಾನಾಪುರ ಶಾಸಕರು ಈಶ್ವರ ಖಂಡ್ರೆ ನಾಗರಾಜ್ ಯಾದವ್ ಅವರು ಒಂದು ಸಭೆ ಮಾಡಿದೆ ಇನ್ನು ಕಂಟ್ರೋಲ್ನಾಗಿದೆ ಏನಂತ ಅಪಾಯಕರ ಮಟ್ಟದಲ್ಲಿ ಏನಿಲ್ಲ ಕಂಟ್ರೋಲ್ ನಲ್ಲಿ ಇದೆ ಇನ್ನೂವರೆಗೆ ಎಲ್ಲ ಪ್ರಮಾಣ ಇದ್ರೆ ನೋಡ್ತಾ ಇದೀನಿ ಇನ್ನು ಅಂತ ಸಮಸ್ಯೆನ ಆಗಿಲ್ಲ ನಿನ್ನ ಕೂಡ ಒಬಿದರು ಸಮಸ್ಯೆ ಇಲ್ಲ ಸರ್ ಆಯ್ತು ಇಲ್ಲ ಪ್ರತಿಬಟನೆ ಮಧ್ಯ ಕೂಡ ಎಲ್ಲಾಪಾ ಬಿಲ್ ಪಾಸ್ ಆಗಿದಾವೆ ಹಂಗೆ ಅದು ವರ್ಷ ಹಾಗೆ ಸಮಸ್ಯೆ ಇದ್ದೇ ಇರ್ತಿದೆ ಚರ್ಚೆ ಮಾಡದೇ ಮಾಡೇ ಮಾಡ್ತಾರ ಉತ್ತರ ಹೇಳೋ ಹಾಗೆ ಹೇಳ್ತಾರೆ ಬಿಲ್ಗಳ ಪಾಸ್ ಆಗಿದೆ

ಮಾಡ್ತೀವಿ ತಕ್ಷಣ ಮಾಡ್ತೀವಿ ಈ ಮನೆ ಬಿದ್ದಲ್ಲಿ ಪರಿಹಾರದ ಕುರಿತು ಒಂದ್ ರೀತಿ ಗೊಂದಲ ಇದೆ ಸರ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಐದು ಲಕ್ಷ ಸಿಗ್ತಾ ಇತ್ತು ಆದ್ರೆ ಈಗ ಎನ್ ಡಿ ಆರ್ ಎಫ್ ನಾರ್ಮ್ಸ್ ಮಾತ್ರ ಅಪ್ಲೈ ಆಗುತ್ತೆ ಎಂಬ ಮಾತುಗಳು ಇಲ್ಲ ಮಾಡ್ತೀವಿ ಅವರು ಮಾಡ್ತಾರೆ ನಾವು ಮಿಕ್ಸ್ ಮಾಡಿ ಕೊಡುವಂತ ಒಂದು ಯೋಜನೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಿದ್ದಾರೆ ಕನಿಷ್ಠ ಅವ್ರಿಗೆ ಮೂರು ಲಕ್ಷದವ್ರು ಸಿಗಬೇಕಂತ ಕೇಂದ್ರ ಸರ್ಕಾರ ಮತ್ತು ನಮ್ಮದು ಕೊಡುವಂತ ಒಂದು ಚರ್ಚೆ ನಡೀತಾ ಇದೆ ಸರ್ ನೀವು ಸದನದಲ್ಲಿ ಒಂದು ಮಾತು ಹೇಳಿದಿರಿ ಅಂದ್ರೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಅನುದಾನ ಹಂಚಿಕೆ ನಾನು ಕಾಂಗ್ರೆಸ್ ಬಿಜೆಪಿ ಯಾವ್ದು ರಾಜಕೀಯ ಮಾಡಿ ನಮ್ ಇಲ್ಲ ಯಾರು ಬರ್ತಾರೋ ಅವ್ರಿಗೆ ಕೊಡ್ತೀವಿ ಅಷ್ಟೇ ಆದ್ರೆ ಲೋಕೋಪೋಗಿ ಇಲಾಖೆಯಲ್ಲಿ ಅಧಿಕಾರಿಗಳದ್ದೇ ಒಂದು ಗುಂಪಾಗಿದೆ ಅನ್ನೋ ಮಾತುಗಳು ಆರೋಪಗಳು ಬರ್ತಾ ಇದೆ

ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ಬೇಕಾಗಿದೆ ಇನ್ನೂ ಒಂದು ತೀರ್ಮಾನ ಆಗಿಲ್ಲ ನೀವು ಹೇಳಿದಂಗೆ ಅವಾಗ ಆದೇಶ ಆಗಿದೆ ಅವ್ರನ್ನೆಲ್ಲಾ ಆ ವ್ಯಾಪ್ತಿಯಿಂದ ಹೊರಗ ಬೇರೆ ಕಡೆ ಅವ್ರನ್ನ ಶಿಫ್ಟ್ ಮಾಡಬೇಕು ಅದ್ ನಡಿತದೆ ಅದ್ರ ಬಗ್ಗೆ ಫಾರೆಸ್ಟ್ ಅವ್ರ ಅಂತಿಮವಾಗಿ ಅವರು ತೀರ್ಮಾನ ಮಾಡೋದು ಫಾರೆಸ್ಟ್ ಇಲಾಖೆ ಚರ್ಚೆ ಚರ್ಚೆ ಮಾಡ್ದೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ವಿ ಡಿ ಸಿ ಅವ್ರ ಚರ್ಚೆ ಮಾಡ್ತೀವಿ